ಇಲ್ಲಿರೋರು ಏನು ಬೇಕು? ನೀನು ಒಂದು ಕಡೆ ಫ್ರೀ ಬಿಟ್ಬಿಟ್ಟೆ, ಬಸ್ಗಳ ಬಗ್ಗೆ ಫ್ರೀ ಬಿಟ್ಬಿಟ್ಟೆ, ಪ್ರತಿಯೊಂದು ಫ್ರೀ ಫ್ರೀ ಫ್ರೀ.
ಹ್ಮ್ ಹ್ಮ್
ಇಲ್ಲಿ ಆಟೋದಲ್ಲಿ ಫ್ರೀ ಬಿಟ್ಬಿಡು, ನಮ್ಗೇನು ಕ್ಯಾಶ್ ಒಂದು ಕೊಟ್ಬಿಡು ಒಂದು ತಿಂಗ್ಳಿಗೆ ಇಷ್ಟ ಅಂತ.
ಹ್ಮ್
ಎಲ್ಲಿಂದ ಕಟ್ಟಲಿ ಹೇಳಿ? ನಾಲ್ಕು
ದುಡಿಯೋಕ್ಕೆ ಇಷ್ಟ ಇಲ್ದಿರೋರು ಏನೇನೋ ಮಾತಾಡ್ಬೋದು, ಸಾವಿರ ಮಾತಾಡ್ತಾರೆ.
ಹ್ಮ್ ಹ್ಮ್
ಇವಾಗ ಓಲಾ ಊಬರ್ ಬಂತು, ಇವಾಗ ಜನ ಓಲಾ ಊಬರ್ ಏನಕ್ಕೆ ಬಂತು?
ಹ್ಮ್
ನಾವು ಆಟೋ ಡ್ರೈವರು ಇವಾಗ 1 ಕಿಲೋಮೀಟ್ರ್ ಜಾಗಕ್ಕೆ 100 ರೂಪಾಯಿ ಕೇಳೋದು, 70 ರೂಪಾಯಿ ಕೇಳೋದು.
ಹ್ಮ್ ಹ್ಮ್
ಜನಗಳು ಯಾವ ಥರ ಸಿಚುವೇಶನ್ ಯಾವ ಥರ ಬೆಳ್ಕೊಂಡು ಹೋಗುತ್ತೆ ಆ ಥರ ಬೆಳೀತಾ ಹೋಗುತ್ತೆ.
ಹ್ಮ್
ಎಲೆಕ್ಷನ್ ಮುಂಚೆ ರಾಮಲಿಂಗಾರೆಡ್ಡಿ ಒಂದೆರಡು ಮಾತು ಹೇಳ್ಬಿಟ್ರು, ನಾವು ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡ್ತಾಯಿದ್ದೀವಿ, ದೊಡ್ಡ ದೊಡ್ಡ ವಕೀಲ್ ಹಿಡಿದಿದ್ವಿ ಅಂತ. ಮಹಾರಾಷ್ಟ್ರಲ್ಲಿ ಯಾಕಿಲ್ಲ ಬೈಕ್ ಟ್ಯಾಕ್ಸಿ?
ಹ್ಮ್.
ಅಲ್ಲಿ ಮಿನಿಸ್ಟ್ರುಗಳು ಹೋರಾಟ ಮಾಡಿ CM ಆಗಲಿ ಯಾರನ್ನ ಪರ್ಮಿಷನ್ ಕೊಟ್ರೆ? ಇಂಡಿಯಾದಲ್ಲಿ ಕೆಲವು ಕಡೆ ಇದೆ, ಇಲ್ಲ ಅಂತ ಹೇಳಿಲ್ಲ. ಅಷ್ಟು ದೇಶಕ್ಕೆ ಆರ್ಥಿಕ ರಾಜಧಾನಿಯಲ್ಲೇ ಬೈಕ್ ಟ್ಯಾಕ್ಸಿ ಇಲ್ಲ ಅಂದರೆ ಇಲ್ಲೇನಕ್ಕೆ?
ಹೇಳಿ ಹರೀಶ್.
ನಿಮ್ಮ ಹೆಸರು? ಈ bike taxi, Rapido, Uber, Ola bike ಎಲ್ಲ ಇದೆಯಲ್ಲ, ಅದರಿಂದ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅಣ್ಣ?
ಹಾಂ, ತೊಂದರೆ ಆಗ್ತಿದೆಯಲ್ಲ, ನಮಗೆ ಬಾಡಿಗೆ ಸಿಗಲ್ಲ, ಎಲ್ಲ ಅವರೇ ಹಾಕ್ಕೊಂಡು ಹೋಗ್ತಾರೆ.
ಏನ್ ತೊಂದರೆ ಆಗ್ತಾ ಇದೆ?
ವೈಟ್ ಬೋರ್ಡ್ ಅದು, ಏನಾನ ಆಕ್ಸಿಡೆಂಟ್ ಆದರೆ ಏನು ಕಸ್ಟಮರ್ಗೆ ಗತಿ ಏನು?
ಹ್ಮ್ ಹ್ಮ್.
ಹಾಂ,
ಈಗ ಸರ್ಕಾರ ಅಂದ್ರೆ ಈಗ ಅದ್ ನಡೀತಾ ಇದೆಯಲ್ಲ, ಅದಕ್ಕೆ ಅದ್ರ ವಿರುದ್ಧವಾಗಿ ಯಾರು ಹೋರಾಟ ಮಾಡಿಲ್ಲ, ಏನ್ ಕತೆ?
ಯಾವ ಒಗ್ಗಟ್ಟಿಲ್ವಲ್ಲ ಹೋರಾಟ ಮಾಡೋದಕ್ಕೆ.
ಹ್ಮ್
ಎಲ್ಲ ದುಡ್ಡುಗಳು ಕೊಟ್ಟು ಎಲ್ಲ ಬೈಕ್ನವ್ರಿಗೆ, ರಾಜಕಾರಣಿಗಳಿಗೆ ದುಡ್ಡುಗಳು ತಿಂತಾರೆ.
ಹ್ಮ್
ರೂಲ್ ಕಾನೂನೇ ಇಲ್ಲ ಅಲ್ಲಿ.
ಹ್ಮ್.
ವೈಟ್ ಬೋರ್ಡಲ್ಲಿ ಹೊಡಿಬೋದಾ ಬಾಡಿಗೆ? ವೈಟ್ ಬೋರ್ಡಲ್ಲಿ ಹೊಡೆಯಂಗಿಲ್ಲ. ಟೂ ವೀಲರ್ ವೈಟ್ ಬೋರ್ಡ್ ಅಲ್ವಾ?
ಅಷ್ಟಿದ್ದ ಮೇಲೆ ವೈಟ್ ಬೋರ್ಡ್ ಅಲ್ಲಿ ಬಾಡಿಗೆ ಹೊಡೆಯಂಗಿಲ್ಲ, ಎಲ್ಲೋ ಬೋರ್ಡ್ ನೀವು ಟ್ಯಾಕ್ಸ್ ಕಟ್ತೀರಾ, ಅಷ್ಟಿದ್ರು ಅವರು ಅವರು ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಕ್ರಮ ಆಗ್ತಾ ಇಲ್ವಲ್ಲ ಯಾಕೆ?
ಹಾಂ, ಮಾಡ್ತಾ ಇದ್ದಾರೆ, ಏನು ಮಾಡೋಕ್ಕ? ಒಗ್ಗಟ್ಟಿಲ್ಲ ನಮ್ಮಲ್ಲಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಇದು ಕಾನೂನು ಬಾಹಿರ ಅಲ್ವಾ ಇದು?
ಈಗ ನಾನೊಬ್ಬನೇ ಹೋರಾಟ ಮಾಡೋಕ್ಕಾಗಲ್ಲ. ಎಲ್ಲ ಸಂಘದವ್ರು ಕಲಿಬೇಕು, ಹೋರಾಟ ಮಾಡಬೇಕು.
ಹ್ಮ್ ಹ್ಮ್
ಈಗ ಅವರು ನಮ್ಮ ರೇಟ್ಗೆ ಹೊಡಿತಾರೆ ಅವರು.
ಹ್ಮ್.
ಹಾಂ
ಈಗ ಒಂದಷ್ಟು ಪ್ಯಾಸೆಂಜರ್ಗಳನ್ನ ಕೇಳಿದ್ವಿ ನಾವು, ಅವರು ಇಲ್ಲ ನಮ್ಗೆ ಕೆಲವ್ರು ಹೇಳ್ತಾರೆ ಬೈಕ್ ಇಂದನೇ ಅನುಕೂಲ ಇದೆ, ನಾವು ಬೇಗ ಹೋಗ್ಬೋದು, ನಮ್ಗೆ ಇಮಿಡಿಯೇಟ್ ಸಿಗುತ್ತೆ, ಕೆಲವ್ರು ಆಟೋದವ್ರು ಬರೋದಿಲ್ಲ ನಾವು ಕರೆದ್ರೆ.
ಹಾಂ, ಹೌದು, ಬೇಗ ಹೋಗ್ಬೋದು, ಸೇಫ್ಟಿ ಇಲ್ವಲ್ಲ.
ಹ್ಮ್
ಈಗ ಎಲ್ಲಂದ್ರಲ್ಲೇ ತೋರಿಸ್ಕೊಂಡು ಹೋಗ್ತಾರೆ.
ಹ್ಮ್
ಎಲ್ಲ ಬಸ್ ಹೊಡಿಗೆ ಸಿಕ್ಕೋದು ಏನು ಮಾಡ್ತೀರಾ?
ಹ್ಮ್ ಹ್ಮ್.
ಹಾಂ, ಈಗ ಟೂ ವೀಲರ್ ಸೇಫ್ಟಿ ಇಲ್ಲ, ಪ್ಯಾಸೆಂಜರ್ ಹೊಡಿಯಂಗೆ ಸೇಫ್ಟಿ ಇದೆಯಲ್ಲ.
ಆಟೋದಲ್ಲಿ ಸೇಫ್ಟಿ ಇದೆಯಾ? ಯಾವ ತರ ಸೇಫ್ಟಿ ಇದೆ?
ಯಾವ ಥರ ಸೇಫ್ಟಿ ಅಂದರೆ, ಈಗ ನಮ್ಮ ಆಟೋ ಹಿಂದೆಗಡೆಯಿಂದ ಗುದ್ರೂ ಎಲ್ಲ ಮೆಟಲ್ ಸುತ್ತ, ನಮ್ಮದೇನು ನಾವೇನು ಬೀಳ ಗಾಡಿ ಏನು ಪಲ್ಟಿ ಹೊಡಿಯಲ್ಲ ಗುದ್ದುತ್ತಿದ್ದಂಗೆ. ಟೂ ವೀಲರ್ ಯಾರನ್ನ ಬಂದು ಗುದ್ದುಬಿಟ್ರೆ ಕೆಳಗಡೆ ಬಿದ್ದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಸೇಫ್ಟಿ ಇದೆ? ಹಾಂ
ಮತ್ತೆ ಈ ಹೋರಾಟಗಳೆಲ್ಲ ಆಯ್ತು ಇದ್ರ ವಿರುದ್ಧ, ಸರ್ಕಾರದವರು ಒಂದಷ್ಟು ಮಿನಿಸ್ಟರ್ ಬಂದು ನಾವೆಲ್ಲ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ, ಅಲ್ಲಕ್ಕೆ ಎಲ್ಲಿ ಸರಿ ಮಾಡ್ತಾರೆ ಸರ್? ಅಯ್ಯೋ, ಎಲ್ಲ ಯಾರು ಸರಿ ಮಾಡಲ್ಲ.
ಸಂಘಟನೆಗಳಿದಾವಲ್ಲ ನಿಮ್ಮ
ಸಂಘಟನೆ ಇದಾವೆ, ಏನು ನೆಪ ಮಾತ್ರಕ್ಕಷ್ಟೆ, ನೆಪ ಮಾತ್ರಕ್ಕೆ.
ನೆಪ ಮಾತ್ರಕ್ಕೆ.
ಹೌದು, ಅಷ್ಟೇ ಸಂಘಟನೆ.
ದುಡಿಮೆ ಎಲ್ಲ ಹೇಗಿದೆ ಮುಂಚೆಗಿಂತ ಇವಾಗ?
ಆನ್ಲೈನ್ ಇದೆಯಲ್ಲ ಮಾಮೂಲಿ, ಓಲಾ ಊಬರ್, ರೋಡಲ್ಲಿ ಯಾರು ಕೈ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್.
ಬುಕ್ ಮಾಡಿದಾಗ ಹೋಗ್ತೀರಾ?
ಆನ್ಲೈನಲ್ಲಿ ಹೋಗ್ತಾ ಇದೆ ಅಷ್ಟೇ, ಬರ್ತಾ ಇದೆ ಅವನು.
ಈಗ ನಿಮ್ಗೆ ಆಟೋದವ್ರಿಗೆ ಮಾತ್ರ ಓಲಾ, ಊಬರು, ರ್ಯಾಪಿಡೋ ಎಲ್ಲ ಬುಕ್ಕಿಂಗ್ ಓಕೆ, ಬೈಕ್ ಅವ್ರಿಗೆ ಯಾಕೆ ಬೇಡ ಅಂತೀರಿ ಮತ್ತೆ?
ಹಾಂ, ಬೈಕ್ ಕಾನೂನು ಪ್ರಕಾರ ಬೈಕ್ ಓಡ್ಸ ಇವಾಗ ಅದು ಓಡ್ಸಂಗೆ ಇಲ್ವಲ್ಲ. ಈಗ ಎಲ್ಲೋ ಅದು ಎಲ್ಲೋ ಬೋರ್ಡಾ, ಎಲ್ಲಿ ಲೈಸೆನ್ಸ್ ಕೇಳಿ, ಲೈಸೆನ್ಸ್ ಕೊಟ್ಟಿದ್ದಾರೇನು?
ಈಗ ಅವರಿಗೂ ಲೈಸೆನ್ಸ್ ಇರುತ್ತೆ, ಟೂ ವೀಲರ್ ಓಡಿಸೋರಿಗೆ ಲೈಸೆನ್ಸ್ ಇರುತ್ತಲ್ಲ.
ಅವ್ರಿಗೆ ಲೈಸೆನ್ಸ್ ಇರ್ತದೆ, ಗಾಡಿಗೆ ಇವಾಗ ಇದಾಕ ಅದು ಕಾನೂನು ಬಾಹಿರ ಅಲ್ವಾ ಅದು?
ಹ್ಮ್
ಇವಾಗ ಅದು ಹೌದು,
ಹ್ಮ್ ಹೇಳಿ.
ಅದೊಂದೇ ಕಾರಣ ಅಂದರೆ ನಮಗೂ ಬಾಡಿಗೆ, ಈಗ ಬಾಡಿಗೆ ಕೆಲವು ಟೈಮ್ ಈಗ ಪೀಕ್ ಅವರಲ್ಲಿ ಬಾಡಿಗೆ ಬರ್ತವೆ, ಸೆಂಟ್ರಲ್ ಬಾಡಿಗೆನೇ ಇರಲ್ಲ,
ಹ್ಮ್ ಹ್ಮ್
ಬರೀ ಅಲ್ಲಿ ಇಲ್ಲಿ ನೋ ಪಾರ್ಕಿಂಗಲ್ಲಿ ನಿಲ್ಲಿಸ್ಕೊಂಡು.
ಈ ಆನ್ಲೈನ್ ಇವುಗಳಿದಾವಲ್ಲ, ಓಲಾ, ಊಬರು ಮತ್ತೆ ರ್ಯಾಪಿಡೋ ಎಲ್ಲ, ಅದರಿಂದ ನಿಮ್ಗೆ ಸಂಪಾದನೆ ಆಗ್ತಾ ಇದೆಯಾ?
ಹಾಂ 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 ಆಗ್ತಾಯಿದೆ. ರೋಡಲ್ಲಿ ಯಾರು ಕೈ ಹಾಕೋರೇ ಇಲ್ಲ ಇವತ್ತು, ರೋಡಲ್ಲಿ ಯಾರು ಕೈ ಹಾಕೋದೇ ಇಲ್ಲ.
ಅನುಕೂಲಕರವಾಗಿದೆಯಾ ಹೇಗೆ? ಹ್ಮ್ ಕೆಲವ್ರು ಹೇಳ್ತಾರೆ ಅವರು ಪರ್ಸೆಂಟೇಜು ಮಾರ್ಜಿನ್ ಜಾಸ್ತಿ ತಗೋತಾರೆ, ನಾವು ಇಲ್ಲಿಂದ ಕಷ್ಟಪಟ್ಟು ಹೋಗ್ತೀವಿ, 8 ಕಿಲೋಮೀಟರ್ ಹೋಗ್ತೀವಿ, 8 ಕಿಲೋಮೀಟರ್ ಕೊಡ್ಬೇಕಾದ ಹಣ ನಮ್ಗೆ ಕೊಡಲ್ಲ,
ತಗೊಂತಾರೆ, ಏನು ಮಾಡ, ವಿಧಿ ವಿಧಿ ಇಲ್ಲ, ವಿಧಿ ಇಲ್ವಲ್ಲ, ವಿಧಿ ಇಲ್ಲ, ಏನು ಮಾಡೋಕ್ಕಾಗ್ತದೆ?
ವಿಧಿ ಇಲ್ಲ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಇಟ್ಕೋತಾರ ಅವ್ರು?
ಅದು ಹೇಳೋಕ್ಕಾಗಲ್ಲ ಸರ್, ನಮ್ಗೆ ಯಾವ ರೀತಿ ಅನ್ನೋದು ನಮಗೂ ಗೊತ್ತಿಲ್ಲ.
ಹ್ಮ್
ಅದು
ಹ್ಮ್ ಒಟ್ಟು ಎಷ್ಟು ಸಂಪಾದನೆ ಮಾಡ್ತೀರಿ ಒಂದ್ ದಿನಕ್ಕೆ?
ಡೈಲಿ 1,000 ಮಾಡ್ಬೋದು, 1,000.
1,000. 1,000ದಲ್ಲಿ ಮನೆ ಬಾಡಿಗೆ, ಮಕ್ಕಳು ಎಜುಕೇಶನ್ ಎಲ್ಲ.
ಎಲ್ಲ ಎಜುಕೇಷನ್ ಎಲ್ಲ ಕಷ್ಟ ಆಗತ್ತೆ, ಏನು ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಮುಂಚೆ ಎಲ್ಲ ಎಷ್ಟು ಸಂಪಾದನೆ ಆಗ್ತಾ ಇತ್ತು?
ಮುಂಚೆನೂ ಅಷ್ಟೇ ಸರ್, ಮುಂಚೆನೂ 1,000, 700, 800.
ಹ್ಮ್ ಹ್ಮ್ ಅಷ್ಟೇ ಸರ್.
ನಮಸ್ತೆ ಸರ್.
ಮುಂಚೆ ಎಲ್ಲ ಪ್ಯಾಸೆಂಜರ್ಗಳಿಗೆ ಬೆಂಗಳೂರು ಸಿಟಿ ಒಳಗಡೆ ಓಡಾಡ್ಬೇಕು ಅಂದ್ರೆ ಬರೀ ಆಟೋ ಒಂದೇ ದಾರಿ. ಇವಾಗ ಇತ್ತೀಚಿನ ವರ್ಷಗಳಲ್ಲಿ ರ್ಯಾಪಿಡೋ, ಬೈಕ್ ಟ್ಯಾಕ್ಸಿ, ಊಬರು ಏನೇನೋ ಬಂದಿದೆ.
ಊಬರು, ಓಲಾ, ಹೌದು.
ಅದರಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಹೊಡೆತಗಳು ಬಿದ್ದಿದೆಯಾ ಹೇಗೆ?
ಏನಿಲ್ಲ ಸರ್, ಎಲ್ಲ ಹೆಲ್ಪೇ ಇದೆ.
ಹೆಲ್ಪೇ ಇದೆ ಅಲ್ಲ. ಈಗ ಆಟೋದವರು ಸುಮಾರು ಜನ ಅದ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅಣ್ಣ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್
ದುಡಿಯೋಕ್ಕೆ ಇಷ್ಟ ಇಲ್ದವ್ರವ್ರು ಏನೇನೋ ಮಾತಾಡ್ಬೋದು, ಸಾವಿರ ಮಾತಾಡ್ತಾರೆ.
ಹ್ಮ್ ಹ್ಮ್
ಇವಾಗ ಓಲಾ ಊಬರ್ ಬಂತು, ಇವಾಗ ಜನ ಓಲಾ ಊಬರ್ ಏನು ಬಂತು, ನಾವು ಆಟೋ ಡ್ರೈವರು ಇವಾಗ 1 ಕಿಲೋಮೀಟ್ರ್ ಜಾಗಕ್ಕೆ 100 ರೂಪಾಯಿ ಕೇಳೋದು, 70 ರೂಪಾಯಿ ಕೇಳೋದು.
ಹ್ಮ್ ಹ್ಮ್ ಹ್ಮ್
ಜನಗಳು ಯಾವ ಥರ ಸಿಚುವೇಶನ್ ಯಾವ ಥರ ಬೆಳ್ಕೊಂಡು ಹೋಗುತ್ತೆ ಆ ಥರ ಬೆಳೀತಾ ಹೋಗುತ್ತೆ.
ಹ್ಮ್
ಚೆನ್ನಾಗಿದೆ ಓಲಾ ಊಬರ್, ಏನು ಮೋಸ ಏನಿಲ್ಲ, ದುಡಿಬೋದು, ಆರಾಮಾಗಿದೆ
ಹ್ಮ್ ಹ್ಮ್ ಅಂದ್ರೆ ಕೆಲವ್ರು ಹೇಳ್ತಾರೆ ನಾವು ಟ್ಯಾಕ್ಸ್ ಅನ್ನ ಕಟ್ಟಿರ್ತೀವಿ, ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ, ಬಂಡವಾಳ ಹಾಕಿದೀವಿ.
ಅಣ್ಣ. ಪ್ರತಿಯೊಬ್ಬರು ಕಟ್ಟೇ ಕಟ್ತಾರೆ ಅಣ್ಣ. ಇವತ್ತು ನೀವು ಕಟ್ತಿದೀವಿ, ನಾವು ಕಟ್ತಾ ಇದೀವಿ ಅಲ್ವಾ?
ಹ್ಮ್
ಇವಾಗ ಗಾಡಿ ನಿಲ್ಸಿದೀವಿ ಅಂದಮೇಲೆ ಇವಾಗ ಟ್ಯಾಕ್ಸ್ ಕಟ್ತಿದ್ದೀನಿ, ಗಾಡಿ ಪೊಲೀಸ್ ಬಂದಿದ ತಕ್ಷಣ ಓಡಿಸೇ ಓಡಿಸ್ತಾನೆ.
ಹ್ಮ್
ಟ್ಯಾಕ್ಸ್ ಕಟ್ತಿದ್ದೀನಿ ನಿಲ್ಸ್ತೀನಿ ಅಂದ್ರೆ ಯಾರು ಕೇಳಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಟ್ಯಾಕ್ಸ್ ಎಲ್ಲಾರು ಕಟ್ತಾರೆ ಸರ್, ಪ್ರತಿಯೊಂದು ಐಟಮು ಕಟ್ತಾರೆ, ಪ್ರತಿಯೊಂದು ಇದಕ್ಕೂ ಕಟ್ತಾರೆ.
ಹ್ಮ್ ಹ್ಮ್
ಅದು ಏನಂದ್ರೆ ನಮ್ಮ ಇದೇನಂದ್ರೆ ನಮ್ಮ ಆಟೋದಲ್ಲಿ ಪರವಾಗಿಲ್ಲ, ಓಲಾ ಊಬರು ಏನೇ ಇದ್ರೂ ಪರವಾಗಿಲ್ಲ
ಹ್ಮ್ ಈಗ ಕೆಲವ್ರು ಹೇಳ್ತಾರೆ ಈ ಬೈಕ್ಗಳಲ್ಲಿ ಅವರು ಬುಕ್ ಮಾಡ್ಕೊಂಡು ಇಮಿಡಿಯೇಟ್ ಕರ್ಕೊಂಡು ಹೋಗ್ಬಿಡ್ತಾರೆ.
ಅಣ್ಣ. ಅಣ್ಣ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ಇವಾಗ ನೀವು ಎಜುಕೇಟೆಡೇ, ಇವಾಗ ಓದಿರ್ತೀರ, ಕೆಲಸ ಇಲ್ಲ, ಏನು ಮಾಡ್ತೀರಾ?
ಹ್ಮ್ ಹ್ಮ್
ಎಕ್ಸಾಂಪಲ್ ಹೇಳೋದು, ಅದು ಒಂದು ವರ್ಕೇ ಅಲ್ವಾ ಸರ್, ಬೇರೆ ಏನು ಅಲ್ವಲ್ಲ.
ಹ್ಮ್ ಹ್ಮ್
ಅವ್ರು ಬಂದ್ರೆ ಅಣ್ಣ ಆಟೋದಲ್ಲಿ ಹೋಗೋರು ಹೋಗೇ ಹೋಗ್ತಾರೆ, ಬೈಕಲ್ಲಿ ಹೋಗೋರು ಹೋಗೇ ಹೋಗ್ತಾರೆ, ಯಾವ್ದಕ್ಕೂ ತೊಂದರೆ ಇಲ್ಲ ಅಣ್ಣ.
ಹ್ಮ್ ಅದರಲ್ಲಿ ಸೇಫ್ಟಿ ಇಲ್ಲ ಹಾಗೆ ಹೇಗೆ ಅಂತ.
ಹಂಗನ್ಬಿಟ್ಟು ಅಣ್ಣ ಸೇಫ್ಟಿ ಇಲ್ಲ ಅನ್ನೋದ್ಕಿಂತ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ನಿಮ್ಮ ಹತ್ರ ದುಡ್ಡು ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಅರ್ಥ ಆಯ್ತಾ?
ಹ್ಮ್
ಇವಾಗ 30 ರೂಪಾಯಿ ಆಗುತ್ತೆ ಟೂ ವೀಲಲ್ಲಿ 30 ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್
ನಾನು ಆಟೋದಲ್ಲಿ ಬರ್ತೀನಿ ಅದೇ 70-80 ರೂಪಾಯಿ ಆಗುತ್ತೆ.
ಹ್ಮ್
ಅದೇ ಎರಡು ಸಲ ಓಡಾಡ್ತಾನಲ್ಲ ಒಬ್ಬ ವ್ಯಕ್ತಿ.
ಹ್ಮ್
ಇವಾಗ ಯಾರು ಒಂದು ಹೇಳಣ್ಣ, ಎಲ್ಲರೂ ದುಡ್ಡು ಮೇಲೆ ಅಣ್ಣ ಇವಾಗ ಪ್ರಪಂಚ ಇರೋದು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಆರಾಮಾಗಿ ಏನಿದೆ ಅವ್ರಿಗೆ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಹೋಗ್ತಾ ಇದಾರೆ ಅಷ್ಟೇ
ಹ್ಮ್. ಈಗ ಈ ತರದ ಒಂದು ಉತ್ತರ ನಾವು ಬಹಳ ಕಡಿಮೆನೆ ಎಕ್ಸ್ಪೆಕ್ಟ್ ಮಾಡಿದ್ದು. ನೀವೊಬ್ರು ಆಟೋ ಓಡಿಸ್ತಾ ಇರೋರಾಗಿ ಎಲ್ಲರೂ ಇದಕ್ಕೆ ವಿರುದ್ಧವಾಗೇನೆ ಮಾತಾಡಿದ್ರು.
ಅಣ್ಣ.
ನೀವು ಏನು ಈ ತರ ಹೇಳ್ತಾ ಇದೀರಲ್ಲ, ಏನ್ ಕಾರಣ?
ಸರ್ ನಾನು ಎಜುಕೇಟೆಡೇ ಸರಿನಾ, ನಾವು BCom ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಇವಾಗ ವರ್ಕ್ ಸಿಗದೆ ಹೋಗಿದ್ಕೆ ತಾನೇ ನಾವು ಆಟೋ ಓಡಿಸ್ತಾ ಇರೋದು.
ಹ್ಮ್
ಇವಾಗ ಬೇರೆಯವ್ರ ಹತ್ರ ಹೋಗಿ 15-20 ಸಾವಿರಕ್ಕೆ ಸಂಬಳಕ್ಕೆ ನಾವು ಕೈ ಚಾಚಬೇಕು ಅಂದರೆ ನಾವು ಕೆಲಸ ಮಾಡ್ಬೋದಲ್ಲ.
ಹ್ಮ್
ಇವಾಗ 15,000 20,000ಕ್ಕೆ ಎಷ್ಟು ಕೆಲಸ ಇಲ್ಲ.
ಹ್ಮ್
ಅವನ ಹತ್ರ ಒಂದು ಅನ್ಸ್ಕೊಂಡು ಮಾಡೋ ಬದಲು ಓನ್ ವರ್ಕು. ಇವಾಗ ಅವನು ಅಷ್ಟೇ, ಯಾರೋ ಟೂ ವೀಲರ್ ತಗೊಂಡಿರ್ತಾನೆ, ಅವನು ಕಷ್ಟ ಬಿದ್ದ ತಗೊಂಡಿರ್ತಾನೆ, ಫ್ರೀಯಾಗಿ ಏನಾರು ಕೊಟ್ಟಿರ್ತಾರೆ, ಯಾರು ಕೊಟ್ಟಿರಲ್ಲ.
ಹ್ಮ್ ಹೌದು. ಹ್ಮ್
ಅಷ್ಟೇ ನಮ್ಗೆ ಇಷ್ಟ, ನಮ್ಗೆ ಖುಷಿ ಎಲ್ಲಿರುತ್ತೆ ಅಲ್ಲಿ ಮಾಡ್ಬೇಕು ಸರ್, ಅಷ್ಟೇ. ತಲೆಗೆ ಕೆಡ್ಸ್ಕೊಂಬಾರ್ದು.
ಹ್ಮ್
ಬೇರೆಯವ್ರೇನೋ ಹೇಳ್ತಾರೆ, ನೆಗೆಟಿವ್ ಹೇಳ್ತಾರೆ, ಸಾವಿರ ನೆಗೆಟಿವ್ ಇರೋದು ಬೆಂಗಳೂರಲ್ಲಿ 90% ನೆಗೆಟಿವೇ ಸರ್, ಅದು ಪಾಸಿಟಿವ್ ಯಾವುದು ಇಲ್ಲ. ನಾವು ಅನ್ಕೊಳ್ಳೋದಷ್ಟೇ ಪಾಸಿಟಿವ್, ತಲೆಗೆ ಕೆಡ್ಸ್ಕೊಂಬಾರ್ದು
ಹ್ಮ್. ಮುಂಚೆಗೂ ಸಂಪಾದನೆ ಇವಾಗೂ ಎಷ್ಟು ವ್ಯತ್ಯಾಸ ಇದೆ?
ಅಣ್ಣ. ವೇರಿಯೇಷನ್ ಏನಿಲ್ಲ ಅಣ್ಣ. ನಾನು 4-5 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಹ್ಮ್
ಅವಾಗೇನು ಇವಾಗಲೂ ಅದೇ ಅಣ್ಣ, ಅದೇನು ಸಪ್ರೇಟ್ ಇದೇನು ಸಪ್ರೇಟ್ ಏನಿಲ್ಲ.
ಹ್ಮ್
ಹೆಂಗೆ ಹೋದ್ರೂ 1000 ಮಾಡ್ಕೊಂಡು ಮನೆಗೆ ಹೋಗ್ಬೋದು ಅಣ್ಣ, ಖರ್ಚೆಲ್ಲ ಕಳಿಸ್ಕೊಂಡು.
ಹ್ಮ್
ನಮ್ಮ ದುಡಿಯೋದ್ರ ಮೇಲೆ ನಾವಿರೋದು.
ಹ್ಮ್
ಬೇರೆಯವ್ರು ಹೇಳ್ತಾರೆ 2,000 ಮಾಡಿದೆ 3,000 ಮಾಡಿದೆ, ಅವೆಲ್ಲ ಸುಳ್ಳು.
ಹ್ಮ್
3,000 ಮಾಡೋನು ಯಾಕೆ 10 ರೂಪಾಯಿಗೂ ಟೀ ಕುಡಿಯೋಕ್ಕೂ ಹಿಂದೆ ಮುಂದೆ ನೋಡ್ತಾನೆ.
ಹ್ಮ್ ಹ್ಮ್
ಎಕ್ಸಾಂಪಲ್ ಹೇಳೋದು, ಇರೋದು ಹೇಳ್ಬೇಕು ಪ್ರಪಂಚದಲ್ಲಿ. ಹೌದು 1,000 ರೂಪಾಯಿ ಸಂಪಾದನೆ ಮಾಡ್ತೀನಪ್ಪ, ಖರ್ಚೆಲ್ಲ ಕಳೆದೆ ಸಾಕು, ನೆಮ್ಮದಿ ಆಗಿದ್ದೀನಿ ಸಾಕು, ಅಷ್ಟೇ ಅಲ್ವಾ ಸರ್?
ಹ್ಮ್ ಹ್ಮ್
ಇನ್ನೇನು ಬೇಕು? ಬೇರೆಯವ್ರ ಥರ ಸುಳ್ಳು ಹೇಳ್ಕೊಂಡೆ 2,000 ಮಾಡಿದೆ 3,000 ಮಾಡಿದೆ, ತಿರ್ಗಾ ಬೆಳಗ್ಗೆ ಹೋದರೆ ತಿರ್ಗಾ ಅದೇ ಪಾಡಿನೇ.
ಹ್ಮ್.
ಅವ್ನಿಗೆ 10 ರೂಪಾಯಿಗೆ ಟೀ ಕೊಡ್ಸೋದು 10 ರೂಪಾಯಿ ದುಡಿಯೋರಲ್ಲ ಅವನ ಹತ್ರ. ಸುಳ್ಳುಗಳೆಲ್ಲ ಹೇಳ್ಕೊಂಡು ಸಾಕು ಸರ್ 1,000 ರೂಪಾಯಿ ಕಣ್ಣು ಮುಚ್ಕೊಂಡು ಎಲ್ಲಿ ಸರ್ ಯಾವ IT BTಗೆ ಹೋದ್ರೂ 30,000 35,000 ಸಂಬಳ ಕೊಡೋದು, ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾಡ್ಕೊಂಡು ಹೋಗ್ಬೋದು
ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಮಾಡ್ತೀರಿ ಕೆಲಸನ?
ಅಣ್ಣ. ಬೆಳಿಗ್ಗೆ 11 ಗಂಟೆಗೆ ಬರ್ತೀನಿ ಅಣ್ಣ, ಸಂಜೆ 8 ಗಂಟೆಗೆಲ್ಲ ಮನೆಗೆ ಹೋಗ್ತೀನಿ,
1,000 ರೂಪಾಯಿ ಸಂಪಾದನೆ ಆಗತ್ತೆ, ಎಲ್ಲ ಖರ್ಚು ಕಳೆದು.
ಸಾಕು. ಎಲ್ಲ ಖರ್ಚೆಲ್ಲ ಕಳ್ದು, ನಮ್ಮದು ಊಟ ತಿಂಡಿ ಏನು ಮಾಡ್ಬೇಕು ಎಲ್ಲ ಖರ್ಚೆಲ್ಲ ಕಳ್ದು ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಒಂದು ಕೆಲಸ ಅಲ್ವಾ ಸರ್? ಅವ್ರಿಗೂ 4 ಜನ ಇವಾಗ ಎಷ್ಟೊಂದು ಕೆಲಸಗಳನ್ನ ಸೃಷ್ಟಿ ಮಾಡೋಕ್ಕಾಗುತ್ತೆ ಸರ್? ನೀವು ಕೆಲಸ ಸೃಷ್ಟಿ ಮಾಡೋಕ್ಕಾಗುತ್ತಾ ಅಲ್ವಾ?
ಕಷ್ಟ ಇದೆ. ಹ್ಮ್ ಹ್ಮ್
ಇವಾಗ ಬೇರೆ ಆಪ್ಷನ್ ಬರ್ತಾ ಇದೆ, ಬೇರೆ ಥರ ಸ್ಪ್ರೆಡ್ ಆಗ್ತಾನೆ ಇರ್ಬೇಕು ಜನಗಳು.
ಹ್ಮ್
ಇವಾಗ ನಾವು ಅಷ್ಟೇನೆ, ಇವಾಗ ನಾವು ಆಟೋ ಓಡಿಸ್ತೀವಿ ಅಂತ ಅನ್ಕೊಂಡಿದ್ವಾ? ಅನ್ಕೊಂಡಿಲ್ಲ.
ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಏನು ಮಾಡೋಕ್ಕಲ್ಲ. ಇದ್ರಲ್ಲಿ ಏನೋ ಒಂದು ಜಾಬ್ ಇದೆ, ಕೆಲಸ ಇದೆ, ಮಾಡ್ತಾ ಇದ್ದೀವಿ, ಸಂಪಾದನೆ ಇದೆ, ಮಾಡ್ತೀವಿ. ನೆಕ್ಸ್ಟ್ ಏನು ಬರುತ್ತೋ ನೋಡೋಣ, ತಲೆಗೆ ಕೆಡ್ಸ್ಕೊಂಬಾರ್ದಲ್ವ? ಇವಾಗ ಅವ್ರಿಗೂ ಒಂದು ಸರ್ ಒಂದು ಹೇಳ್ತೀನಿ ಸರ್, ರ್ಯಾಪಿಡೋ ಓಡಿಸ್ತಾರೆ ತಮಿಳವರು, ಗಾಡಿ ಓಡಿಸ್ತಾರೆ, ಅದು ಓಡಿಸ್ತಾರೆ ಸರ್, ಅವರು ಮನುಷ್ಯರೇ ಅಲ್ವಾ ಸರ್? ಎಕ್ಸಾಂಪಲ್ ಹೇಳೋದು ಅಷ್ಟೇನೆ, ನಾನು ಬೇರೆಯವ್ರ ಥರ ಏನು ಮಾತಾಡೋಕೆ ಹೋಗಲ್ಲ.
ಹ್ಮ್.
ಸಂಪಾದನೆ ಇದೆಯಾ, ಎಲ್ಲಿ ಸಂಪಾದನೆ ಸಂಪಾದನೆ ಮಾಡಲಿ ಸರ್, ದುಡ್ಡಿಂದಲೇ ಪ್ರಪಂಚ. ನಾನು ಹೇಳೋದಷ್ಟೇ, ಎಲ್ಲಿ ಸಂಪಾದನೆ ಮಾಡಲಿ, ತಲೆ ಕೆಡ್ಸ್ಕೊಂಬಾರ್ದು.
ಓಕೆ.
ಮೈನು ಬೈಕ್ಗಳಿಂದ ಸಮಸ್ಯೆ.
ಹ್ಮ್
ಆ ಬೈಕ್ಗಳಿಂದ ಇವರು ಮೇಲಕ್ಕೆ, ನಾವು ಎಲೆಕ್ಷನ್ ಮುಂಚೆ ರಾಮಲಿಂಗಾರೆಡ್ಡಿ ಒಂದೆರಡು ಮಾತು ಹೇಳ್ಬಿಟ್ರು, ನಾವು ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡ್ತಾಯಿದ್ದೀವಿ, ದೊಡ್ಡ ದೊಡ್ಡ ವಕೀಲ್ ಹಿಡಿದಿದ್ವಿ ಅಂತ. ಮಹಾರಾಷ್ಟ್ರಲ್ಲಿ ಯಾಕಿಲ್ಲ ಬೈಕ್ ಟ್ಯಾಕ್ಸಿ?
ಹ್ಮ್
ಅಲ್ಲಿ ಮಿನಿಸ್ಟ್ರುಗಳು ಹೋರಾಟ ಮಾಡಿ CM ಆಗಲಿ ಯಾರನ್ನು ಪರ್ಮಿಷನ್ ಕೊಟ್ರ? ಇಂಡಿಯಾದಲ್ಲಿ ಕೆಲವು ಕಡೆ ಇದೆ, ಇಲ್ಲ ಅಂತ ಹೇಳಿಲ್ಲ. ಅಷ್ಟು ದೇಶಕ್ಕೆ ಆರ್ಥಿಕ ರಾಜಧಾನಿಯಲ್ಲೇ ಬೈಕ್ ಟ್ಯಾಕ್ಸಿ ಇಲ್ಲ ಅಂದರೆ ಇಲ್ಲೇನಕ್ಕೆ?
ಹ್ಮ್
ಇಲ್ಲಿರೋರು ಏನು ಬಗ್ಗೆ? ನೀನು ಒಂದು ಕಡೆ ಫ್ರೀ ಬಿಟ್ಬಿಟ್ಟೆ, ಬಸ್ಗಳ ಬಗ್ಗೆ ಫ್ರೀ ಬಿಟ್ಬಿಟ್ಟೆ, ಪ್ರತಿಯೊಂದು ಫ್ರೀ ಫ್ರೀ ಫ್ರೀ.
ಹ್ಮ್ ಹ್ಮ್
ಇಲ್ಲಿ ಆಟೋದಲ್ಲಿ ಫ್ರೀ ಬಿಟ್ಬಿಡು, ನಮ್ಗೇನು ಕ್ಯಾಶ್ ಒಂದು ಕೊಟ್ಬಿಡು ಒಂದು ತಿಂಗ್ಳಿಗೆ ಇಷ್ಟ ಅಂತ.
ಹ್ಮ್
ಎಲ್ಲಿಂದ ಕಟ್ಟಲಿ ಹೇಳಿ? ನಾಲ್ಕು ಕಡೆ ನಾಲ್ಕು ಜನ ಬಂದ್ರೇ ಸಿಟಿ ಪ್ರತಿಯೊಂದು ಡೆವಲಪ್ ಆಗಾಗ, ಒಂದು ಗಾಡಿ ಓಡಾಡೋದು, ಒಂದು ಆಟೋ ಟ್ಯಾಕ್ಸಿ ಪ್ರತಿಯೊಂದು ಬದುಕೋದು.
ಹ್ಮ್
ಸಾಮಾನ್ಯ ಜನ ಹೆಂಗೆ ಬದುಕ್ತಾನೆ? ಇವ್ರು ಮಾಡ್ಗಳು ಕೆಲಸಕ್ಕೆ ಇವರು ದೊಡ್ಡ ದೊಡ್ಡ ವಕೀಲ್ ಬೇಕಂತ. ಅದಕ್ಕೆ ಯಾವ ವಕೀಲ್ ಬೇಕು?
ಹ್ಮ್
ಸುಪ್ರೀಂ ಕೋರ್ಟ್ ವಕೀಲ್ ಬೇಕು ಅದಕ್ಕೆ
ಹ್ಮ್
ಹೇಳಿ? ಇವ್ರು ಮಾಡೋದು ಸರಿಯಿಲ್ಲ.
ಹ್ಮ್
ಆ ಕಲೆಕ್ಷನ್ ಬರುವಾಗ ಒಂದು ಎರಡು ಹೇಳ್ತಾರೆ, ಆಮೇಲೆ ಏನು.
ಹ್ಮ್ ಈಗ ಏನ್ ತೊಂದರೆ ಆಗ್ತಾ ಇದೆ ನಿಮ್ಗೆ?
ಹೌದು ಸರ್, ಇವಾಗ ನೈಟು ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಸಿಟಿಯಲ್ಲಿ ಎಲ್ಲ ಕಡೆ ಪೋಸ್ಟ್ ಹಾಕೋರು, ಬೈಕ್ ಟ್ಯಾಕ್ಸಿ ಅಂತ ಮಾತ್ರ ಹಾಕಿಲ್ಲ. ಕಿಲೋಮೀಟ್ರಿಗೆ 12 ರೂಪಾಯಿ ಅಂತ ಬೋರ್ಡ್ ಹಾಕೋರು ಎಲ್ಲ ಕಡೆ. ಯಾವುದಕ್ಕದೇ? ನೀವು 1 ಅವರ್ಗೆ 200 ರುಪೀಸ್ ಸಂಪಾದನೆ ಮಾಡಿ ಅಂತ ಬೋರ್ಡ್ ಹಾಕೋನೆ. ನೈಟ್ ಬೇಕಾದರೆ ನೀವೆಲ್ಲ ಬೇಕಾದರೆ ಇದೆ ನೋಡಿ, ಇವತ್ತು ನೈಟ್ ಇದೆ.
ಹ್ಮ್
ಅದು ಎಲ್ಲಿಂದ ಬಂತು? ಯಾರು ಡೌನ್ಲೋಡ್ ಮಾಡ್ಕೊಂಡು ಯಾರು ಕೊಡ್ತಾ ಇದ್ದಾರವಲ್ಲ?
ಹ್ಮ್ ಅದೆಲ್ಲ ಈ ಬೈಕ್ ಟ್ಯಾಕ್ಸಿಗೆ ರ್ಯಾಪಿಡೋಗಳದ್ದು ಅಂತ.
ಬೈಕ್ ಟ್ಯಾಕ್ಸಿ ಮೇಲಿಕ ಅವರ ಹೆಸರು ಹಾಕಿಲ್ಲ.
ಹ್ಮ್
ಈಗ ಬೋರ್ಡ್ಗಳೈತೆ ನೋಡಿ ಎಲ್ಲ ಕಡೆ.
ಹ್ಮ್
ಆದ್ದರಿಂದ ಸ್ಕೂಲ್ ಹುಡುಗರು ಕೆಡ್ತಾ ಇದ್ದಾರೆ, ಅದು ಗೊತ್ತಿಲ್ಲ ಗೌರ್ಮೆಂಟ್ಗೆ.
ಹ್ಮ್ ಹೇಗೆ?
ಹೇಗೆ ಅಂದರೆ, ಬೆಳಗ್ಗೆ ಎತ್ತಾನೆ ಗಾಡಿ, ಸ್ವಲ್ಪ ಸಂಪಾದನೆ ಮಾಡ್ಕೊತಾನೆ, ಕಾಲೇಜಿಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಇಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಕಾಲೇಜಲ್ಲಿ ಖರ್ಚುಗಳು ಬೇಕು. ಸಾಯಂಕಾಲ ಬರ್ತಾನೆ, ಸಾಯಂಕಾಲ ಸಂಪಾದನೆ ಮಾಡ್ಕೊತಾನೆ.
ಹ್ಮ್ ಸಂಪಾದನೆ ಮಾಡ್ಲಿ ಅಲ್ವಾ?
ಮಾಡಲಿ, ಆದರೆ ಏನಕ್ಕೆ ಏನಕ್ಕೆ ಯೂಸ್ ಆಗುತ್ತೆ ನಿಮಗೂ ಅರ್ಥ ಆಗುತ್ತೆ.
ಹ್ಮ್
ಅದು ನಾನು ಪಬ್ಲಿಕ್ಗೆ ಹೇಳ್ಬಾರ್ದು ಅದ್ರ ಬಗ್ಗೆ.
ಅಲ್ಲ ಹೇಳಿ, ಈಗ ಕೆಲವರು ಯಾವ ತರ ಬಳಸುತ್ತಾರೆ ಅಂತ.
ಅದ್ರ ಬಗ್ಗೆ ಸ್ಟೂಡೆಂಟ್ಸ್ ಬಗ್ಗೆ ನಾನು ಹೇಳಲ್ಲ.
ಹ್ಮ್
ಅದು ಸುಮಾರು ನಾವು ಕಣ್ಣಲ್ಲಿ ನೋಡ್ತೀವಿ ಹೇಗೆ ಖರ್ಚು ಮಾಡ್ತಾರೆ ಏನಂತಾನೆ.
ಹ್ಮ್
ನಮ್ಮ ಮನೆಯಲ್ಲೇ ಬೈಕ್ ಓಡಿಸಿ ಅಂತಾರೆ.
ಹ್ಮ್
ಬೈಕ್ ಓಡಿಸಿ ಎಷ್ಟು ಜನ ನ್ಯಾಯವಾಗಿ ಹೆಂಗೆ ಹೆಂಗೆ ಸ್ಕೂಲ್ಗೆ ಹೋಗ್ತಾರೆ, ಕರೆಕ್ಟಾಗಿ ಹೋಗಿ ಬರ್ತಾರೆ, ಕರೆಕ್ಟಾಗಿ ಬರ್ತಾ ಇದ್ದಾರೆ ಯಾರನ್ನ ಸ್ಕೂಲ್ಗೆ ಹೋಗಿ ಕರೆಕ್ಟಾಗಿ? ಈ ಥರ ಬಂದು ಓಡಿಸ್ಕೊತಾರೆ, ದುಡಿಮೆ ಮಾಡ್ತಾರೆ, ಎಲ್ಲೆಲ್ಲಿ ಏನು ಖರ್ಚು ಮಾಡ್ತಾರೆ ಅದು ನಿಮಗೂ ಗೊತ್ತು. ಎಲ್ಲೆಲ್ಲಿ ಮಾಡೋ ಜಾಗ ಇದೆ ಅಲ್ಲಿ ಮಾಡ್ತಾರೆ, ಸಾಯಂಕಾಲ ಮಾಡ್ತಾರೆ. ಅವೆಲ್ಲ ತುಂಬ ಕೆಟ್ಟದೂ ಇದೆ, ಒಳ್ಳೇದು ಇರ್ಬೋದು ಕೆಟ್ಟದ್ದು ಇರ್ಬೋದು.
ಹ್ಮ್
ಆದರೆ ಅದಕ್ಕೂ ಕರೆಕ್ಟಾಗಿ ಒಂದು ಇದಿರಬೇಕು.
ಹ್ಮ್
ಏನಿಲ್ಲ, ಬಿಟ್ಬಿಡ ಕುರಿ ಮಂದೆ ಬಿಟ್ಟಂಗೆ ಬಿಟ್ಬಿಡೋದು ಎಲ್ಲ. ಅದಕ್ಕೂ ಪರ್ಮಿಟ್ ಕೊಟ್ಬಿಟ್ರೆ ಹೆಂಗೆ ಬದುಕಲಿ ಸಾಮಾನ್ಯ ಮಾನವ ಹೇಳಿ?
ಹ್ಮ್
ಸಂಪಾದನೆ ಇರಬೇಕಲ್ವಾ?
ಹ್ಮ್
ಇವಾಗ 500 ರೂಪಾಯಿ ಸಂಪಾದನೆ ಮಾಡಿದ್ರೆ ಅದು ಖರ್ಚು
ಹ್ಮ್ ಈಗ ಸರ್ಕಾರ ಹೇಳುತ್ತೆ ನಾವೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ.
ಏನು ಮಾಡಿಕೊಡ್ತೀವಿ? 41 ವರ್ಷದಿಂದ ನೋಡ್ತಾ ಇದ್ದೀನಿ, ಎಲ್ಲರೂ ಮಾಡಿಕೊಡ್ತಾನೆ ಇದ್ದಾರೆ.
ಹ್ಮ್
ಇನ್ನೂ ಬೇಕಾದ ಸ್ಲಮ್ಮಲ್ಲಿ ಸೇರ್ಕೊಳ್ಳೋರ್ಗೆಲ್ಲ ಮನೆ ಕಟ್ಕೊಟ್ಟಾರೆ. ಒಂದು ಆಟೋ ಡ್ರೈವರ್ಗೆ ಒಂದು ಮನೆ ಯಾರನ್ನ ಕಟ್ಕೊಟ್ಟವರ? ಸ್ಲಮ್ಮಲ್ಲಿ ಜೋಬಡಿ ಹಾಕೊಂಡವ್ರಿಗೆ 5 ವರ್ಷ ಮನೆ ಕಟ್ಕೊಡ್ತಾ ಇದ್ದಾರೆ, ಎಲ್ಲ ಕಡೆ ಇದೆ.
ಹ್ಮ್
ಯಾರನ್ನು ಒಂದು ಆಟೋದವ್ರು ಕಟ್ಕೊಟ್ಟವರಾ ಹೇಳಿ?
ನಾಲ್ಕು ಕಡೆ ಆಟೋದವ್ರು ಕಟ್ಕೊಟ್ರೆ ನಾಲ್ಕು ಕಡೆ ಆಟೋಗಳು ನಿಂತ್ಕೊಳ್ತದೆ. ಇವಾಗ ಒಂದು ಆಟೋ ಒಬ್ಬನ ಓಡಿಸ್ಬಿಟ್ರೆ ಈ ಕಡೆ ಹೋದರೆ ನೆಲಮಂಗ್ಲ ರೋಡ್ಗೆ ಹೋಗ್ಬೇಕು, ಈ ಕಡೆ ಮೈಸೂರು ರೋಡ್ಗೆ ಹೋಗ್ಬೇಕು, ಈ ಕಡೆ ಕನಕಪುರ ರೋಡ್ಗೆ ಆಚೆ ಹೋಗ್ಬೇಕು. ಇಲ್ಲಿ ಬಾಡಿ ಕಟ್ಟೋಕ್ಕಾಗತ್ತಾ ಅವನು? ಇಲ್ಲಿ ನಾಲ್ಕು ಕಡೆ ನಾಲ್ಕು ಕಡೆ ಕಟ್ಕೊಟ್ರೆ ಅವರು ನಾಲ್ಕು ಕಡೆ ಇರ್ತಾರೆ. ಆವಾಗ ಇಮಿಡಿಯೇಟ್ ಗಾಡಿಗಳು ಸಿಗ್ತದೆ. ಈಗ ಸಾಯಂಕಾಲ ಆದರೆ ಅವನ ಮನೆ ಕಡೆ ಏಮ್ ಇರ್ತದೆ. ಆ ಕಡೆ ಹೋಗುವಾಗ ಯಾರನ್ನ ಈ ಕಡೆ ಕರೆದ್ರೆ ಯಾಕಪ್ಪ ಬರಲ್ಲ ಜಯನಗರ ಅಂದರೆ ನಾನು ಮನೆ ಕಡೆ ಹೋಗ್ಬೇಕು. ಇಲ್ಲಿಂದ ನಾವು ಹೋಗ್ಬೇಕಂದ್ರೆ ಖಾಲಿನೇ ಹೋಗ್ಬೇಕು.
ಹ್ಮ್
ಅಲ್ಲಂದ್ರೆ 10-10 ರೂಪಾಯಿ ಸೀಟನ್ನು ಕೊಡ್ತಾಯಿದ್ರು ಇದಕ್ಕೆ ಮೊದಲು.
ಹ್ಮ್
ಈ ಫ್ರೀ ಮಾಡಿಬಿಟ್ಟು ಅವ್ರೂ ಹೋಗ್ಬಿಟ್ರು, ಆ ಗಾರ್ಮೆಂಟು ಅವರು ಇವರು.
ಅದರಿಂದ ತೊಂದರೆ ಆಗ್ತಿದೆಯಾ ನಮ್ಗೆ?
ನಮಗೆ ಅವೇನೇನು ತೊಂದರೆ, ಒಂದು ಹೆಲ್ಪ್ ಅವ್ರಿಗೆ ಮಾಡ್ತಾಯಿದ್ವಿ ನಾವು ಅಷ್ಟೇ ಮೊದಲು. ಎಲ್ಲ ಹೋಯ್ತು, ಔಟ್ ಸೈಡ್ ಬಿಸ್ನೆಸ್ ಆಗಲ್ಲ ಅದು.
ಮತ್ತೆ ಈ ಸಂಘಟನೆಗಳು ಹೋರಾಟಗಳೆಲ್ಲ ಆಗ್ತಾವಲ್ಲ?
ಹೋರಾಟಗಳು ಇವೆಲ್ಲ ಹೋರಾಟಗಳು ಎಲ್ಲ ನೋಡಿ ಬಿಟ್ಬಿಟ್ಟಿದ್ದೀನಿ ಸರ್. ಯಾರು ಮಾಡಲ್ಲ, ಸುಮ್ಮನೆ ಮಾಡೋದು ಅಷ್ಟೇ. ಆಟೋದವನು ಭಾಳ ಅಷ್ಟೇ.